Price sir Belgaum Express.
Belgaum Express.
ಆಗಿದೆ ಆ ಜಾಗನಲ್ಲಿ ಮತ್ತು ಬೇರೆ ಜಾಗನಲ್ಲಿ ಕೂಡ ಈಗ ಪೊಲೀಸ್ ಡಿಪ್ಲಾಯ್ಮೆಂಟ್ ಆಗಿತ್ತು. ಈಗ ನಾವು ಕಂಪ್ಲೇಂಟ್ಗೆ ಈಗ ನಾವು ವೇಟ್ ಮಾಡ್ತಾ ಇದ್ವಿ. ಬಹುಶಃ ಈ ವಿಕ್ಟಿಮ್ಸ್ ಕಡೆಯಿಂದ ಕಂಪ್ಲೇಂಟ್ ಕೊಡ್ತಾರೆ, ಅದರ ಸಲುವಾಗಿ ನಾವು ವೇಟ್ ಮಾಡ್ತಾ ಇದ್ವಿ.
ಎಷ್ಟು ಜನರ ಮೇಲೆ ಏನಾದರೂ ಹಲ್ ಗಲ ಹಲ್ಲೆ ಆಗಿದೆ?
ಯಾರು ವಶಕ್ಕೆ ತೊಗೊಂಡಿದ್ರು ಸರ್? ಎಷ್ಟು ನಮ್ಮ
ಈಗ ಹಾಸ್ಪಿಟಲ್ದಲ್ಲಿ ಏನು ಜನ ಅಡ್ಮಿಟ್ ಆಗಿದ್ದಾರೆ? ನಾನು ಡಾಕ್ಟರ್ ಜೊತೆಗೆ ಕೂಡ ನಾನು ಮಾತಾಡಿದ್ದೀನಿ. ಎಲ್ಲ ಹಾಂ ಹಾಂ ಎಲ್ಲ
ಎರಡೂ ಕಡೆನಾ ಸರ್? ಒಂದು
ಎಂಟು ಜನ
ಎರಡು ಕಡೆಯಿಂದ ಎಂಟು ಜನ ಇಂಜರ್ಡ್ ಆಗಿದ್ದಾರೆ.
ಹಾಂ.
ಸರ್. ಯಾರಾದ್ರು ಮಾರಕಾಸ್ತ್ರ ತೊಗೊಂಡ್ಬಂದಿದ್ದು,
ಈ ಅಳವಾನ್ ಗಲ್ಲಿಯಲ್ಲಿ ತಲ್ವಾರೆಲ್ಲ ಜಳಪಿಸಿದ್ದಾರೆ ಅನ್ನೋ
ತಲ್ವಾರೆಲ್ಲ ತೊಗೊಂಬಂದಿದ್ರಲ್ಲ ಸರ್, ಯಾರು ನಮ್ಮ ವಶಕ್ಕೆ ತೊಗೊಂಡಿದ್ರು ಅಲ್ಲಿ?
ಆ ಜಾಗದಲ್ಲಿ ನಾನು ಸಿ ಸಿ ಟಿ ವಿ ಕ್ಯಾಮ್ರಾನ ನೋಡಿದ್ದೀನಿ. ಸೊ ಅದಕ್ಕೆ ಸಿ ಸಿ ಟಿ ವಿ ಕ್ಯಾಮ್ರೆಯಿಂದ ಈಗ ನಾವು ಫುಟೇಜ್ ನಾವು ಅನಲೈಸ್ ಮಾಡ್ತಾ ಇದ್ವಿ. ಸೊ ಅದು ಈಗ ಚೆಕ್ ಮಾಡ್ತಾ ಇದ್ವಿ. ಸಿ ಸಿ ಟಿ ವಿ ಫುಟೇಜಲ್ಲಿ ಏನೇನು ಕಾಣ್ತಾ ಇದೆ ಅದು ಮೇ ಆ ಪ್ರಕಾರ ನಾವು ಆ್ಯಕ್ಷನ್ ತಗೊಳ್ತೀವಿ.
ಅಂದರೆ ಸರ್, ಈ ತಲ್ವಾರ್ ತೊಗೊಂಡು ಬಂದ ಅನ್ನೋ ಕಾರಣಕ್ಕಾಗಿ ಇದು ಇಷ್ಟು ದೊಡ್ಡದಾಗಿ ಆಗಿರ್ತಕ್ಕಂಥದ್ದು ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ ಸರ್.
ಹಾಂ, ಈಗ ಈಗ ಕಂಪ್ಲೇಂಟ್ ಈಗ ಅವರು ಕೊಡ್ತಾ ಇದ್ದಾರೆ. ಕಂಪ್ಲೇಂಟಲ್ಲಿ ಏನು ಕೊಡ್ತಾರೆ ನಾವು ತೊಗೊಳ್ತೀವಿ. ನಮ್ಮ ತನಿಖಾದಲ್ಲಿ ಮತ್ತು ನಾವು ಸಿ ಸಿ ಟಿ ವಿ ಫುಟೇಜಿಂದ ಕೂಡ ನಾವು ಚೆಕ್ ಮಾಡಬೇಕು, ಮತ್ತು ಬೇರೆ ಐ ವಿಟ್ನೆಸಸ್ಸಿಂದ ನಾವು ಡೀಟೇಲ್ಸ್ ತೊಗೊಳ್ತೀವಿ.
ಸರ್, ಯಾವ ವಿಚಾರಕ್ಕಾಗಿ ಸರ್ ಘಟನೆ?
Main reason sir?
Main reason actually ಇದು ಸಣ್ಣ ಯಂಗ್ಸ್ಟರ್ಸ್ ಕ್ರಿಕೆಟ್ ಆಡಿದ್ದಾರೆ.
ಗಲ್ಲಿ ಕ್ರಿಕೆಟ್
ಹಾಂ, ಕ್ರಿಕೆಟ್ ಆಡಿದ್ದಾರೆ. ಆ ಗ್ರೌಂಡಲ್ಲಿ ಸ್ವಲ್ಪ ಜಗಳ ಆಗಿದೆ. ಗೇಮ್ನಲ್ಲಿ ನಿಮಗೆ ಗೊತ್ತಿದೆ, ಸ್ವಲ್ಪ ಇದು ಅದು ಇದು ಅದು ಸ್ವಲ್ಪ ಜಗಳ ಮಾಡ್ತಾರೆ, ಅದಕ್ಕೋಸ್ಕರ ಇದು ಆಗಿದೆ.
ಸರ್, ಈಗ ಈ ರೀತಿ
ಗುಂಪು ಗಲಭೆನಾ ಸರ್, ಇಲ್ಲ ಕೋಮು ಗಲಭೆನಾ ಸರ್?
ಆ ಥರ ಏನೂ ಇಲ್ಲ ಇದರಲ್ಲಿ. ಸಿ, ಯಂಗ್ಸ್ಟರ್ಸ್ ಅವರು ಕ್ರಿಕೆಟ್ ಆಡ್ತಾ ಇದ್ದಾರೆ, ಆ ಗೋಸ್ಕರದಿಂದ ಗಲಾಟೆ ಮಾಡಿದ್ದಾರೆ.
ಯಾಕಂದ್ರೆ ಬೆಳಗಾವಿಲಿ ಈ ರೀತಿ ಚಿಕ್ಕ ಚಿಕ್ಕ ಘಟನೆಗಳೇ ದೊಡ್ಡ ಘಟನೆಗಳಾಗಿ ಪರಿ ಈ ಹಿಂದೆ ಕೂಡ ಆಗಿದಾವೆ ಸರ್.
ಏ ಮಂಜು ಮೊಬೈಲ್ ಬರೋದಂತ
ಅದಕ್ಕೆ ನಾವು ಕೂಡ ಎಲ್ಲ ಸ್ಟೆಪ್ಸ್, ಪ್ರಿವೆಂಟಿವ್ ಸ್ಟೆಪ್ಸ್ ನಾವು ತೊಗೊಂಡಿದ್ವಿ. ಅದಕ್ಕೆ ಈಗ ದೊಡ್ಡ ಬಂದೋಬಸ್ತ್ ಎಲ್ಲ ಕಡೆ ನಾವು ಹಾಕಿದ್ವಿ, ಮತ್ತು ಲೀಡರ್ಸ್ ಜೊತೆಗೆ ಕೂಡ ಮಾತಾಡಿದ್ವಿ. ಅವರು ಎಲ್ಲ ಒಪ್ಪಿದ್ದಾರೆ, ಎಲ್ಲ ಶಾಂತಿ ಇರಬೇಕು ಅಂತ ಎಲ್ಲ ಲೀಡರ್ಸ್ಗಳು ಕೂಡ ಒಪ್ಪಿದ್ದಾರೆ.
ಅಲ್ಲ, ಈ ರೀತಿ ತಲ್ವಾರ್ ಹಿಡ್ಕೊಂಡೆಲ್ಲ ಜಳಪಿಸುವುದು, ಭಯ ಹುಟ್ಟಿಸುವಂಥದ್ದು, ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಮಾಡುವಂಥದ್ದೇ. ಸೊ ಅಂಥವ್ರ ವಿರುದ್ಧ ಕಠಿಣ ಕ್ರಮ ಆಗುತ್ತೆ ಅನ್ನುವಂಥದ್ದು.
ಅದು ಆಗಬೇಕು, ಅದು ಆಗಬೇಕು. ಅದಕ್ಕೆ ನಾವು ಎಲ್ಲ ಅನಾಲಿಸಿಸ್ ಮಾಡ್ತಾ ಇದ್ವಿ. We will take action as per law.
Sir, ಪಬ್ಲಿಕ್ಕಿಗೆ ಏನು ಹೇಳ್ತೀರಿ ಸರ್? ಸೋಷಿಯಲ್ ಮೀಡಿಯಾದೆಲ್ಲ ಬೇರೆ ಬೇರೆ ರೀತಿ ವೈರಲ್ ಮಾಡ್ತಾ ಇದ್ದಾರೆ ಇಂಥ ವಿಚಾರಗಳನ್ನು. ಸೊ ಈ ರೀತಿ ಸ್ಪ್ರೆಡ್ ಮಾಡೋರಿಗೆ ಮತ್ತು ಏನು ಹೇಳ್ತೀರಿ ಸರ್?
ಸೊ
See, in this world ಈಗ ಏನೇನು ನಡೀತಾ ಇದೆ ಒಂದು ಜಾಗದಲ್ಲಿ, ಅದು ಭಾಳ ಬೇಗ ಆಗಿ ಸ್ಪ್ರೆಡ್ ಆಗ್ತಾ ಇದೆ. ಎಲ್ಲ ಕಡೆಗೆ ಭಾಳ ಬೇಗ ಆಗಿ ಸ್ಪ್ರೆಡ್ ಆಗ್ತಾ ಇದೆ. ಅಟ್ ಟೈಮ್ಸ್ ಅದು ಮಾಹಿತಿ ಅದು ಕರೆಕ್ಟ್ ಇದೆ, ಮತ್ತು ಬೇರೆ ಟೈಮ್ದಲ್ಲಿ ಅದು ಮಾಹಿತಿ ಬಹುಶಃ ಅಷ್ಟು ಕರೆಕ್ಟ್ ಇಲ್ಲ, ಬೇರೆ ಟೈಮ್ದಲ್ಲಿ ಅದು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ. ಸೊ ನನ್ನ ವಿನಂತಿ ಏನಿದೆ, we should spread correct information. ಮತ್ತು ಯಾರು ಇದು ಈ ಥರ ತಪ್ಪು ತಪ್ಪು ಮಾಹಿತಿ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕೂಡ ನಾವು ಕಾನೂನು ಪ್ರಕಾರ ಆ್ಯಕ್ಷನ್ ತಗೊಳ್ತೀವಿ.
ಎಷ್ಟು ಜನ ಪೊಲೀಸರಿಗೆ ಅಲ್ಲಲ್ಲಿ ಸಿಬ್ಬಂದಿಗಳನ್ನ ನೇಮಕ ಮಾಡಿದಿರಿ ಸರ್ ಬಂದೋಬಸ್ತ್ ಸಲುವಾಗಿ ಸರ್?
ಈಗ ನಮ್ಮ ಸಿಟಿದಲ್ಲಿ ಎಲ್ಲ ಆಫೀಸರ್ಸ್ ಇಲ್ಲಿ ನಾನು ಕರೆಸಿದ್ದೀನಿ, ಎಲ್ಲ ರೌಂಡ್ಸಲ್ಲಿದ್ದಾರೆ. ಮತ್ತು ಹೊರಗಡೆಯಿಂದ ಕೂಡ ಸ್ಟಾಫ್ ಬಂದಿದ್ದಾರೆ, ಈಗ ಆನ್ the way ಇದ್ದಾರೆ. ಆಲ್ರೆಡಿ ನಮ್ಮಲ್ಲಿ ಕೆ ಎಸ್ ಆರ್ ಪಿ platoon ನಮ್ಮಲ್ಲಿ ಎಷ್ಟು ಇದ್ದಾವೆ, ಮತ್ತು ಆಲ್ರೆಡಿ ಎರಡು ಮೂರು ಪ್ಲಟೂನ್ಸ್ ಈಗ ಹೊರಗಡೆಯಿಂದ ಬಂದಿದೆ, ಇನ್ನೂ ಬರ್ತಾ ಇದ್ದಾರೆ.
ಸರ್, ತಲ್ವಾರ್ನ ಜಪ್ತಿ ಮಾಡಿದ್ದಾರೆ ಸರ್? ಅಲ್ಲಿ ಏನೋ ತಲ್ವಾರ್ ತೊಗೊಂಡು ಬಂದಿದ್ರು, ಆ ಥರ ಬಿಟ್ಟು ಅದು ಬಿಟ್ಟು ಓಡಿಗಿದಾನೆ ಅಂತ ಜಪ್ತಿ ಮಾಡಿದಾರೆ ಅಂತ, ಜಪ್ತಿ ಆಗಿದೆ ಸರ್?
ನಿಮ್ಮ ಸಿಬ್ಬಂದಿ ಏನೋ ಜಪ್ತಿ ಮಾಡಿದ್ದಾರೆ ಅನ್ನುವಂಥದ್ದು ಸರ್.
ಅದು ಈಗ ನಾವು ಚೆಕ್ ಮಾಡ್ತಾ ಇದ್ವಿ ಏನದು.
Okay, thanks.
Okay,
Thank you.